ನಮಸ್ಕಾರ ಸ್ನೇಹಿತರೆ, ನಾನು ಅರ್ಜುನನ್ನ ಸಂಪರ್ಕಕ್ಕೆ ಬಂದಿದ್ದು 90ರ ದಶಕದಲ್ಲಿ. ಸಂಪರ್ಕ ಅಂತಂದರೆ ಆಗ ನಮ್ಮ ಮನೆ ಮೈಸೂರಿನ ಸಿದ್ಧಾರ್ಥ ಲೇಔಟ್ನಲ್ಲಿತ್ತು. ಆಗ ದಸರಾ ಆನೆಗಳನ್ನ ಕಾರಂಜಿ ಕೆರೆಗೆ ಪ್ರತಿನಿತ್ಯ ಸ್ನಾನಕ್ಕೆ ಕರ್ಕೊಂಬರೋರು, ಎಲ್ಲ ದಸರಾ ಆನೆಗಳನ್ನು ಇನ್ಕ್ಲೂಡಿಂಗ್ ಅರ್ಜುನ. ಕಾರಂಜಿ ಕೆರೆ ಝೂ ಮತ್ತು ಸಿದ್ಧಾರ್ಥ ಲೇಔಟ್ನ ಮಧ್ಯದಲ್ಲಿದೆ, ಚಾಮುಂಡಿ ಬೆಟ್ಟದಲ್ಲಿ ರೋಡಲ್ಲಿದೆ ಕಾರಂಜಿ ಲೇಕು. ಸೊ ನಾವಾಗ ಸ್ಕೂಲ್ ಡೇಸು ಆನೆಗಳು ನೋಡೋದಕ್ಕೆ ಅಂತ ಬರ್ತಾಯಿದ್ವಿ. ಆಗ ಅರ್ಜುನನ ಆಗಲೇ ನಾನು ನೋಡಿದ್ದು. ಆ ನಂತರದ ದಿನಗಳಲ್ಲಿ ಅರ್ಜುನನ ನಿಕಟ ಸಂಪರ್ಕಕ್ಕೆ ಬಂದಿದ್ದು ಅಂತ ಅಂದಾಗ ನಾನು 2009 ಆನ್ವರ್ಡ್ಸ್, 2009-10 ಆಗ ನಾನೊಂದು ನ್ಯೂಸ್ ಚಾನಲ್ನ ನ್ಯೂಸ್ ಎಡಿಟರ್ ಆಗಿದ್ದೆ. ಆ ಸಂದರ್ಭದಲ್ಲಿ ದಸರಾ ಕವರೇಜ್ನ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಎಡಿಟೋರಿಯಲ್ ಟೀಮು ಡಿಸೈಡ್ ಮಾಡಿದ್ವಿ. ಖುದ್ದು ನಾನೇ ನನ್ನ ಟೀಮ್ ಜೊತೆ ಈ ದಸರಾ ಏನು ಕವರೇಜ್ ಮಾಡ್ತೀವಿ ಆ ಟೀಮ್ ಜೊತೆ ಮೈಸೂರಿಗೆ ಬಂದಿದ್ದೆ. ಸೊ ಮೈಸೂರಿನ ಅರಮನೆ ಆವರಣದಕ್ಕೆ ಬಂದಾಗ ಆಗಲೇ ರಿಹರ್ಸಲ್ಗಳೆಲ್ಲ ನಡೀತಾ ಇದ್ವು. ಹೇಳಿ ಕೇಳಿ ಅರ್ಜುನ ಅಂಬಾರಿಯವರ ಧೀಮಂತ ಆನೆ, ಅದಕ್ಕೊಂದು ಸ್ವಲ್ಪ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗ್ತಾಯಿತ್ತು. ನನಗೆ ಡಾಕ್ಟರ್ ನಾಗರಾಜು ಅವರು ಮೊಟ್ಟ ಮೊದಲ ಪರಿಚಯ ಆಗಿದ್ದು ಅದೇ ಸಂದರ್ಭದಲ್ಲಿ. ಆಗ ನಾನು ಅರ್ಜುನನ್ ನೋಡಿದಾಗ ಏನಪ್ಪ ಇದು ಇಷ್ಟು ಈ ಥರ ಇದೆ ಈ ಆನೆ ಅಂದರೆ, ಅಲ್ಲಿ ಅರ್ಜುನನ್ ನೋಡಿದಾಗ ನನಗೆ ಒಂಥರ ಮೈ ರೋಮಾಂಚನ ಆಗ್ತಾಯಿತ್ತು. ಇದು ಬೇರೆ ಆನೆಗಳ ಥರ ಇರಲಿಲ್ಲ. ಯಾಕೆಂದರೆ ಅದೊಂದು ಒಂಥರ ಅದು ಹ್ಯಾಟಿಟ್ಯೂಡು, ಅದ್ರ ಗತ್ತು ತುಂಬ ಡಿಫ್ರೆಂಟ್ ಆಗಿತ್ತು. ನಾನು ಆಗಲೇ ಅರ್ಜುನನ್ನ ತುಂಬ ಪ್ರೀತಿ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಅರ್ಜುನ ಅಂದರೆ ಆನೆ ಅಂದರೆ ಅರ್ಜುನನ ಥರ ಇರಬೇಕು ಅಂತೇಳಿ. ಮತ್ತು ಆ ಸಂಪರ್ಕ ಕಂಟಿನ್ಯೂ ಆಗ್ತಾ ಬಂತದು. 2016, ಮೇ ಬಿ 2016ರಲ್ಲಿ ನನಗೆ ವಿನು ಮತ್ತು ರಾಜು ಪರಿಚಯ ಆಗ್ತಾರೆ 15-16ನಲ್ಲಿ. ಆ ಸಂಬಂಧ ಒಂದು 8 ವರ್ಷಗಳಿಂದ. ಈ ಇಬ್ಬರು ಹುಡುಗರ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಯಾಕೆಂದರೆ ಇವರು ಆನೆನ ಅರ್ಜುನನ ಎಷ್ಟು ಪ್ರೀತಿ ಮಾಡ್ತಾಯಿದ್ರು, ಅದಕ್ಕೆ ಎಷ್ಟು ಕೇರ್ ತಗೋತಾಯಿದ್ರು ಅನ್ನೋದಕ್ಕೆ ನಾನು ನಿಮಗೊಂದು 3 ಎಕ್ಸಾಂಪಲ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಮೊಟ್ಟ ಮೊದಲನೇದಾಗಿ ಪ್ರತಿ ಬಳ್ಳೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಪ್ರತಿ ಆನೆಗಳನ್ನ ಸಾಯಂಕಾಲ 6 ಗಂಟೆ ಆಯಿತು ಅಂತಂದರೆ ಕಾಡಿಗೆ ಬಿಡ್ತಾಯಿದ್ರು. ಎಲ್ಲ ಕಡೆ ಈಗಲೂ ಅದೇ ರೀತಿ ಎಲ್ಲ ಎಲಿಫೆಂಟ್ ಕ್ಯಾಂಪಲ್ಲೂ ಇದೇ ರೀತಿ ವಾಡಿಕೆ ಇದೆ. ಸಾಯಂಕಾಲ ಬಿಟ್ಟು ಬೆಳಗ್ಗೆಂದ 6:30 7 ಗಂಟೆಗೆ ಮಾವುತರು ಹೋಗಿ ಕ್ಯಾಂಪಿಗೆ ವಾಪಸ್ ಕರ್ಕೊಂಬರೋರು. ಇದು ರೂಢಿಯಲ್ಲಿದ್ದಿದ್ದು. ಆ ಒಂದು ಸಂದರ್ಭದಲ್ಲಿ ಅರ್ಜುನನ ಹೀಗೆ ಕಾಡಿಗೆ ಬಿಟ್ಟಿರ್ತಾರೆ. ಅರ್ಜುನ ನಾಪತ್ತೆ ಆಗ್ಬಿಡ್ತಾನೆ. ಹೌದು, ಇಡೀ ಕಬಿನಿ ಕಾಡನ್ನೆಲ್ಲ ಹುಡ್ಕಾಡ್ಬಿಡ್ತಾರೆ. ಬಟ್ ಎಲ್ಲೂ ಅರ್ಜುನ ಕಾಣೋದೇ ಇಲ್ಲ. ಒಂದು ವಾರ ಅರ್ಜುನ ನಾಪತ್ತೆ ಆಗಿರ್ತಾನೆ. ಸೊ ಆಗ ಕೇರಳ ತೋಳ್ಪಟ್ಟಿ ಫಾರೆಸ್ಟಿಂದ ಒಬ್ಬರು forest ಆಫೀಸರು ಫೋನ್ ಮಾಡ್ತಾರೆ, ಇಲ್ಲಿ ನಿಮ್ಮ ಆನೆ ನಮ್ಮ ಕಾಡಿಗೆ ಬಂದಿದೆ, ನಮ್ಮ ಕ್ಯಾಂಪ್ ಹತ್ರ ಇದೆ, ಬಂದು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಸೊ ಅರ್ಜುನ ಆಗ ಮದ್ದಲ್ಲಿರ್ತಾನೆ, ಮಸ್ತಲ್ಲಿರ್ತಾನೆ. ಸಂಗಾತಿ ಹುಡ್ಕೊಂಡು ಹಾಗೆ elephant camp, Kerala elephant camp ಆ ಕಡೆ ಹೋಗ್ಬಿಟ್ಟಿರ್ತಾನೆ. ಸೊ ಆಗ ಹೋಗಿ ಅವನನ್ನು ವಾಪಸ್ ಬಳ್ಳೆ ಕ್ಯಾಂಪಿಗೆ ಕರ್ಕೊಂಬರ್ತಾರೆ. ಆಫ್ಟರ್ that incident ಅರ್ಜುನನ್ನ ಕಾಡಿಗೆ ಬಿಡ್ತಾರಲ್ಲ, ಈಗೇನಿದೆ DB Kuppe range office ಏನಿದೆ ಆ ಎದುರುಗಡೆನೇ ಅರ್ಜುನನ ಪ್ರತಿನಿತ್ಯ ಅಲ್ಲಿ ಕಟ್ಟಾಕ್ತಾ ಇರ್ತಾರೆ. ಅವನಿಗೆ ಊಟ, ಅವನಿಗೆ ಮೇವು, ನೀರು ಎಲ್ಲ ಅಲ್ಲೇ ಪೂರೈಕೆ ಆಗ್ತಾ ಇರುತ್ತೆ. ಮತ್ತು ಡೈಲಿ ಬೆಳಗ್ಗೆ ಕಾಡು ಕರ್ಕೊಂಡು ಹೋಗೋದು, ಜೊತೆಗೆ ಮಾವುತ್ರೆ ಮೇವೆಲ್ಲನೂ ಕಟ್ ಮಾಡಿಕೊಂಡು ಅದ್ರ ಇಷ್ಟವಾದ ಮೇವನ್ನೆಲ್ಲನೂ ಕಾಡಿಂದ ತಗೊಂಡು ಅದರ ಹತ್ರನೇ ಎತ್ತಿಸ್ಕೊಂಡು ವಾಪಸ್ ಕ್ಯಾಂಪಿಗೆ ಬಂದು ಬಿಡ್ತಾ ಇರ್ತಾರೆ. ಇದು ಪ್ರತಿನಿತ್ಯ ನಡೀತಾ ಇರುತ್ತೆ. ಬಟ್ ಅರ್ಜುನ ಯಾವತ್ತು ಒಂಟಿಯಾಗಿ ಬಿಡ್ತಾ ಇರಲಿಲ್ಲ ಈ ಪ್ರಕರಣದ ನಂತರ. ಈ ಸಂದರ್ಭದಲ್ಲಿ ಅರ್ಜುನನ ಇವರು ಅಣ್ಣ ತಮ್ಮಂದ್ರು ಅಂದರೆ ವಿನು ಮತ್ತು ರಾಜು ಎಷ್ಟು ಕೇರ್ ಮಾಡ್ತಾರೆ ಅಂತಂದರೆ, ಕೆಲವೊಂದು ಕಡೆ ನಾನು ನೋಡಿದೆ, ವಿನು ಅರ್ಜುನನ ಸರಿಯಾಗಿ ನೋಡ್ಕೊತಾ ಇರಲಿಲ್ಲ, ಮತ್ತು ಏನನ್ನೋ ಅದನ್ನು ನಾನು ಇಲ್ಲಿ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಇದೆಲ್ಲ ನನ್ನ ಪ್ರಕಾರ ಇದೆಲ್ಲ ಸುಳ್ಳು ಅಂತ ನನಗನ್ಸುತ್ತೆ. ಯಾಕೆಂದರೆ ನಾನು ಆ್ಯಸ್ ಎ ಜರ್ನಲಿಸ್ಟಾಗಿ ಭಾಳ ಹತ್ತಿರದಿಂದ ಈ ಅಣ್ಣ ತಮ್ಮಂದಿರನ್ನ ಗಮನಿಸ್ತಾ ಬಂದಿದ್ದೇನೆ. ಬಟ್ ಒಡನಾಟನೂ ನನಗೆ ಅದೇ ರೀತಿ ಇದೆ. ನಾನು ಮೊದಲೇ ಹೇಳಿದೆ, ನಿಮ್ಗೊಂದು 3 ಎಕ್ಸಾಂಪಲ್ ಕೊಡ್ತೀನಿ, ಈ ಅಣ್ಣ ತಮ್ಮಂದಿರು ಮತ್ತು ಅರ್ಜುನನ ಒಡನಾಟ ಹೇಗಿತ್ತು ಅಂತ. ಅರ್ಜುನನ ಬಳ್ಳೆ ಕ್ಯಾಂಪ್ನಲ್ಲಿ ಕಟ್ಟಾಕ್ತಾ ಇದ್ರಲ್ಲ, ಆ ಜಾಗದಲ್ಲೇ ಎದುರುಗಡೆನೆ ಒಂದು ಸಣ್ಣ ಗುಡಿಸಲು ಹಾಕ್ಕೊಂಡಿದ್ರು ಯಾರು, ವಿನು ಮತ್ತು ರಾಜು.
ಅರ್ಜುನನ್ನ ಯಾವ ಪರಿ ಎಷ್ಟು ಕೇರ್ ಮಾಡ್ತಾಯಿದ್ರು ಅನ್ನೋದಕ್ಕೆ ಇದು ಉದಾಹರಣೆ. ಸೊ ಮಧ್ಯರಾತ್ರಿ 1 ಆಗಲಿ 2 ಗಂಟೆ ಆಗಲಿ ಅರ್ಜುನಂಗೇನಾದರೂ ನೀರು ಕುಡಿಬೇಕು ಅಂತ ಅನ್ನಿಸ್ದಾಗ ಅದ್ರ ಕೊರಳಲ್ಲಿ ಒಂದು ದೊಡ್ಡ ಗಂಟೆ ಕಟ್ತಾಯಿದ್ರು. ಗಂಟೆ ಇತ್ತದು. ಅದು 3 ಸಲ ಸೊಂಡ್ಲಲ್ಲಿ ಆ ಗಂಟೆನ ಬಾರಿಸೋದು. ಹೌದು, ರಿಯಲಿ 1 2 ಟಣ್ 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 ಅಂತ 3 ಸಲ ಬಾರಿಸೋದು. ಆಗ ವಿನು ಆಗಲಿ ರಾಜು ಆಗಲಿ, ಆಗ ಶಿಫ್ಟ್ ಯಾರಿರ್ತಾರೆ ಆ ನೈಟು ಅಲ್ಲಿ, ತಕ್ಷಣ ಎದ್ದು ಅರ್ಜುನನಿಗೆ ನೀರು ಕುಡಿಸಿ ಮತ್ತೊಂದಷ್ಟು ಮೇವುಗಳು ತಂದು ಹಾಕಿ ಮತ್ತೆ ಎದುರುಗಡೆನೆ ಬಂದು ಅವನು ಕಣ್ಣೆಳ್ತಲೆ, ಒಂದೊಂದು 20 ಮೀಟ್ರ್ ದೂರದಲ್ಲೂ ಇಲ್ಲ, ಕಣ್ಣೆಳ್ತಲೆ ಬಂದು ಮತ್ತೆ ಅವರಲ್ಲಿ ಮಲ್ಕೋತಾಯಿದ್ರು. ಬೆಳಗ್ಗೆ ಎದ್ದು ಅವನಿಗೆ ಉಪ್ಪು ಹಾಕಿ ಮಾಡಿರೋ ಮುದ್ದೆ ಅನ್ನ ಒಂದು 6, 6:30ಗೆ ಚೆನ್ನಾಗಿ ತಿನ್ನಿಸಿ ಮತ್ತೊಂದು ಸ್ವಲ್ಪ ಹೊತ್ತು ಬಿಸಿಲಾಗ್ತಿದ್ದಂಗೆ ಅವನನ್ನು ನದಿ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಮತ್ತು ವಾಪಸ್ಸು ಕ್ಯಾಂಪಿಗೆ ಕರ್ಕೊಂಬರ್ತಾಯಿದ್ರು. ಇನ್ನು ಎರಡನೇ ಉದಾಹರಣೆ ಅಂತಂದರೆ, ನಾನು ಇದನ್ನು ಹೇಳಬೇಕೋ ಬೇಡವೋ ಅಂತ ಭಾಳ ತೊಳಲಾಡ್ತಲೇ ಇದ್ದೆ ನಾನು. ಆನಂತರ ಭಾಳ ಯೋಚನೆ ಮಾಡಿ ರಾಜು ಜೊತೆ ಮಾತುಕತೆನೂ ನಡೆಸಿ ಇದನ್ನು ಹೇಳಲೇಬೇಕು ಅಂತ ನಾನು ತೀರ್ಮಾನಕ್ಕೆ ಬಂದೆ. ಅದೇನಪ್ಪ ಅಂತಂದರೆ, ರಾಜು ಅರ್ಜುನನ ಎಷ್ಟು ಪ್ರೀತಿ ಮಾಡ್ತಾ ಇದ್ದ ಅನ್ನೋದಕ್ಕೆ ಇದು ಒಂದು ಸಾಕ್ಷ್ಯ ಆಯಿತು. ರಾಜು ವೈಫು ಪ್ರೆಗ್ನೆಂಟ್ ಆಗಿರ್ತಾರೆ. ರಾಜು ಟೈಮು ಎಲ್ಲ ಗಂಡಂದಿರ್ತಾರ, ರಾಜುನು ಟೈಮ್ ಕೊಡ್ತಾನೆ, ಚೆನ್ನಾಗಿ ನೋಡ್ಕೊತಾನೆ. ಬಟ್ ಈ ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ವಿಚಾರದಲ್ಲಿ ಒಂದು ಡಿಫ್ರೆನ್ಸ್ ಇದೆ. ರಾಜು ಅವ್ರ ಕುಟುಂಬಕ್ಕಿಂತ ಅರ್ಜುನನ್ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ, ಇನ್ಕ್ಲೂಡಿಂಗ್ ವಿನು. ನಾನು ಹೇಳಿದ್ದು ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಯಾಕೆಂದರೆ ಯಾವುದೇ ಒಂದು ಒಳ್ಳೆ ಚಿಕಿತ್ಸೆ, ಯಾವುದೇ ಒಂದು ಒಳ್ಳೆ ಚಿಕಿತ್ಸೆ ಸಿಗಬೇಕು ಅಂತಂದರೆ ಆ ದಟ್ಟ ಕಾಡಿನಿಂದ 30 ಕಿಲೋಮೀಟ್ರ್ HD ಕೋಟೆಗೆ ಬರಬೇಕು ಹಾಸ್ಪಿಟ್ಲಿಗೆ. ಇವನು ಕೂಡ, ರಾಜು ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಬಟ್ ಅರ್ಜುನನ್ ಕಂಡ್ರೆ ಈ ಕುಟುಂಬಕ್ಕೆ ಎಷ್ಟು ಪ್ರೀತಿ, ಒಡನಾಟ, ಆತ್ಮೀಯತೆ, ಆ ಕನ್ಸರ್ನ್ ಇತ್ತು ಅಂತಂದರೆ ತನ್ನ ಕುಟುಂಬಕ್ಕಿಂತ ಅರ್ಜುನನ್ನ ನೋಡ್ಕೊಳ್ಳೋದೇ ಜಾಸ್ತಿ ಆಗಿರುತ್ತೆ. ಈ ಸಂದರ್ಭದಲ್ಲಿ ರಾಜು ವೈಫ್ಗೆ ಮಿಸ್ಕ್ಯಾರಿ ಆಗ್ಬಿಡುತ್ತೆ, ಮಗು ಸತ್ತೋಗ್ಬಿಡುತ್ತೆ. ಸೊ ಸಹಜ ತುಂಬ ನೋವು ಅನುಭವಿಸ್ತಾರೆ, ಇದು ಸಹಜವಾದ ಒಂದು ಪ್ರಕ್ರಿಯೆ, ನೋವು ಅನುಭವಿಸ್ತಾರೆ. ಆ ನಂತರ ಕೂಡ ರಾಜು ಮತ್ತು ವಿನುಗೆ ಅರ್ಜುನನ ಆತ್ಮೀಯತೆ, ಆ ಪ್ರೀತಿ ಕಡಿಮೆ ಆಗಲ್ಲ ಕಣ್ರಿ. ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ ಅಣ್ಣ ತಮ್ಮಂದರು ಇವರಿಬ್ಬರು ಕೂಡ.
Arjuna ಮಹಾನ್ ಕೋಪಿಷ್ಟ, ಒಂಥರ ವಿಶ್ವಾಮಿತ್ರ ಅಂತ ಹೇಳ್ತೀವಲ್ಲ, ಆ ರೀತಿ ಕೋಪಿಷ್ಟ. ನೀವು ಯಾರೇ ಹತ್ರಕ್ಕೆ ಹೋದ್ರೂ ಒಂದು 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 ಫೋಟೋ ತೆಗೆಸ್ಕೋಬೇಕು, ಒಂದು ಏನು ಮಾಡಬೇಕು ಅಂತ ಹತ್ರಕ್ಕೆ ಹೋದಾಗ ಚಾರ್ಜ್ ಮಾಡ್ತಾಯಿದ್ದ. ನಾನು ನೋಡ್ದಂಗೆ ಚಾರ್ಜ್ ಮಾಡ್ತಾಯಿದ್ದ, ಆ ಥರ ಕೋಪಿಷ್ಟ. ಯಾವಾಗ ಈ ಅಣ್ಣ ತಮ್ಮಂದಿರು ಅರ್ಜುನನ ಸಂಪರ್ಕಕ್ಕೆ ಬರ್ತಾರೋ ನನಗೆ ಆಶ್ಚರ್ಯ ಆಗೋಯ್ತು. ಎಷ್ಟು ಮೈಲ್ಡ್ ಅಂದರೆ ಮಗುವಿನ ಥರ ಆಗ್ಬಿಟ್ಟ ಅರ್ಜುನ. ನಿಜಕ್ಕೂ ಮಗುವಿನ ಥರ ಆಗ್ಬಿಟ್ಟ. ನನ್ನ ಮಗ ಮತ್ತು ವಿನು ಮಗ ಗೌತಮು ಇಬ್ಬರು ಒಂದೇ ಊರಿಗೆಯವರು, ಒಂದೇ ಏಜ್ ಅವರು. ನಾನು ಕಾಡಲ್ಲಿದ್ದಾಗ, ನನ್ನ ಕಬಿನಿನಲ್ಲಿದ್ದಾಗ ನನ್ನ ಮಗ ಬರ್ತಾನೆ ಇದ್ದ, because of Arjun ನೋಡಬೇಕು ಅಂತ. ಸೊ ಬಂದಾಗೆಲ್ಲ ಬಾಳೆಹಣ್ಣು ಕೊಡ್ತಾ ಇದ್ದ, ತೆಂಗಿನಕಾಯಿ ಕೊಡ್ತಾ ಇದ್ದ, ಬೇರೆ ಬೇರೆ ಫ್ರೂಟ್ಸ್ ಎಲ್ಲ ತಿನ್ನಿಸ್ತಾ ಇದ್ದ. ನನಗೆ ಆಶ್ಚರ್ಯ ಆಗೋದು. ಮೊದಲು ನಾನು ಕೆಲವು ವರ್ಷಗಳಿಂದ ಹಿಂದೆ ನನ್ನ ಹೆಂಡತಿ ಭಾಳ ಹೆದರ್ಕೋತಾ ಇದ್ಲು, ಏ ಹತ್ರ ಹೋಗ್ಬೇಡ, ಹತ್ರ ಹೋಗ್ಬೇಡ ಅಂತ ಅನ್ನೋಳು. ಅದು ಸಹಜವಾದ ಒಂದು ಭಯ ಇತ್ತು. ಆನಂತರ ದಿನಗಳಲ್ಲಿ ನನ್ನ ಮಗ ಒಬ್ಬೊಬ್ಬನೇ ಹೋಗುವ, ಗೌತಮ್ಮು ಅವನು ಇಬ್ಬರು. ಈ ಫೋಟೋಗ್ರಾಫ್ ಇದೆ, ಅದು ವಿಡಿಯೋ ಕೂಡ ಇದೆ. ಹತ್ರ ಹೋಗಿ ಬಾಳೆಹಣ್ಣು ತಿನ್ನಿಸಿ ಅದನ್ನು ಮೈ ದಡವಿ ಭಾಳ ಖುಷಿ ಪಡ್ತಾಯಿದ್ರು ಮಕ್ಕಳು. ಯಾವಾಗ ಒಂದು ವನ್ಯಜೀವಿಗೆ ನೀವು ಇಷ್ಟೊಂದು ಪ್ರೀತಿ ಧಾರೆ ಎರೆದು ಬಿಡ್ತೀರೋ, ಅರ್ಜುನ್ ವಿಚಾರದಲ್ಲಿ ಇದೇ ರೀತಿ ಆಯಿತು. ಅರ್ಜುನ ತುಂಬ ಮೈಲ್ಡ್ ಆಗ್ಬಿಟ್ಟ, ಆಗ್ಲಿಂದ ಭಾರಿ ಮೈಲ್ಡ್ ಆಗ್ಬಿಟ್ಟ. ವಿನು ಕಂಡ್ರೆ, ರಾಜು ಕಂಡ್ರೆ ಎಷ್ಟು ಅವನಿಗೂ ಪ್ರೀತಿ ಇತ್ತು ಅಂತಂದರೆ ಅದನ್ನು ಹೇಳೋದಕ್ಕಾಗಲ್ಲ. ಕೆಲವರು ಹೇಳ್ತಾರೆ ಅಣ್ಣ ತಮ್ಮಂದಿರಿಬ್ಬರು ಸರಿಯಾಗಿ ನೋಡ್ಕೋತಾ ಇರಲಿಲ್ಲ ಹೇಗೆ ಅಂತೇಳಿ. ಅದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡಿದ ಮಟ್ಟಿಗೆ ಆ ಅಪವಾದ ಸುಳ್ಳು. ಆಮೇಲೆ ನಾನೇನು ಹೇಳಿದೆ, ಈ ಮಾತುಗಳನ್ನೇನು ಹೇಳಿದೆ, ಹತ್ತಾರು ವರ್ಷಗಳು ಅರ್ಜುನನ್ನ ಟ್ರೀಟ್ಮೆಂಟ್ ಮಾಡಿದ್ರಲ್ಲ ಡಾಕ್ಟರ್ ನಾಗರಾಜ್ ಅವರು, ಅಂದರೆ ಭಾಳ ಪ್ರಸಿದ್ಧಿ ಪಡೆದಿರುವಂತಹ ಪಶುವೈದ್ಯಾಧಿಕಾರಿಗಳು. ಈಗೊಂದು ಅವರು ಅದೇ ಡಿಪಾರ್ಟ್ಮೆಂಟಲ್ಲಿ ಉನ್ನತವಾದ ಅಧಿಕಾರದಲ್ಲಿದ್ದಾರೆ. ಸೊ ಅವರು ಇದೇ ಮಾತು ಹೇಳ್ತಾರೆ, ಇಲ್ಲ ಸಿದ್ದು, ವಿನು ಅರ್ಜುನನ ಸಂಪರ್ಕಕ್ಕೆ ಬಂದಮೇಲೆ ಅರ್ಜುನನ ನಡವಳಿಕೆಯಲ್ಲಿ ಭಾರಿ ಬದಲಾವಣೆ ಆಗೋಯ್ತು. ಅಣ್ಣ ತಮ್ಮಂದಿರಿಬ್ಬರು ಎತ್ತು ಮಕ್ಕಳಿಗಿಂತ ಅರ್ಜುನನ್ನ ಆರೈಕೆ ಮಾಡಿದ್ರು ಅಂತ ಹೇಳ್ತಾರೆ. ಸೊ ಆ ಡಾಕ್ಟ್ರು ಮಾತಾಡ್ತಾರೆ, ನೀವೇ ನೋಡಿ.
Sir, Arjuna ಮತ್ತು ನಿಮಗೆ ತುಂಬ ಒಡನಾಟ, ತುಂಬ ಆತ್ಮೀಯವಾಗಿತ್ತು. ಬೇರೆ ಯಾವುದೇ ಆನೆ ಡಾಕ್ಟ್ರ ಅಂದರೆ ಆಡು ಭಾಷೆಯಲ್ಲಿ ಆನೆ ಡಾಕ್ಟ್ರುಗಳಿಗಿಂತ ನಾಗರಾಜು ಸರ್ ಅಂತಂದರೆ ಅದಕ್ಕೊಂದು ತುಂಬ ವ್ಯಾಲ್ಯೂ. ಅರ್ಜುನ ಅಂತಂದರೆ ನಾಗರಾಜು ಸರ್, ದಸರಾ ಆನೆಗಳಂದರೆ ನಾಗರಾಜ್ ಸರ್. ನಿಮ್ಮ ಮತ್ತು ಅರ್ಜುನ ಆನೆನ ಸಂಬಂಧ ಹಂಗಿತ್ತು ಸರ್?
ನಾನು ಅರಣ್ಯ ಇಲಾಖೆಗೆ 2000ನೇ ಇಸ್ವಿನಲ್ಲಿ ಆಕಸ್ಮಿಕವಾಗಿ ನಾನು ಅಲ್ಲಿಗೆ ವರ್ಗಾವಣೆಯಾಗಿ ಕೆಲಸ ನಿರ್ವಹಿಸಲಿಕ್ಕೆ ಅಂತ ಹೋದಾಗ ನಾನು ಪಾರ್ಟ್ ಆಫ್ ನಾಗರಹೊಳೆ ಅಂದರೆ ನಮ್ಮ ಅಂತರಸಂತೆ ಸಬ್ ಡಿವಿಷನ್ನು, ಬಂಡೀಪುರ ಮತ್ತು ಚಾಮರಾಜನಗರ ಕೆಗುಡಿ ಮತ್ತು ಕೊಳ್ಳೇಗಾಲ ಇಷ್ಟು ಡಿವಿಷನ್ನ ನಾನು ನೋಡ್ತಾ ಇದ್ದೆ. ಸೊ ನಾಗರಹೊಳೆನಲ್ಲಿ ಸುಂಕದಕಟ್ಟೆ ಮತ್ತು ಬಳ್ಳೆ ಎರಡು ಕ್ಯಾಂಪು ನಾನು ಅಲ್ಲಿ ಎಲಿಫೆಂಟ್ಸ್ ಇದ್ದಂಥ ಕ್ಯಾಂಪ್ಗಳನ್ನ ನಾನೇ ನೋಡ್ತಾ ಇದ್ದೆ. ಸೊ ಹಾಗಾಗಿ ಈ ನಮ್ಮ ಅರ್ಜುನ ಬಳ್ಳೆನಲ್ಲಿ ಇದ್ದಿದ್ದು, ಇದು ಕೊನೆವರೆಗೂ ಕೂಡ ಅವನು ಬಳ್ಳೆನೆ. ಸೊ ಬಳ್ಳೆ ಕ್ಯಾಂಪ್ನಲ್ಲಿ ನಾನು ಪ್ರತಿ ವಾರಕ್ಕೆ 15 ದಿನಕ್ಕೆ ಅಥವಾ 3 ವಾರ ಅಥವಾ ಒಂದು ತಿಂಗಳಿಗೆ ಒಂದ್ಸಲ ಕಂಪಲ್ಸರಿ ಅಲ್ಲಿ ವಿಸಿಟ್ ಕೊಡ್ತಾ ಇದ್ದೆ. ಸೊ ಆ ಹಿನ್ನೆಲೆಯಲ್ಲಿ ಪ್ರತಿ ಸಾರಿ ಭೇಟಿ ಕೊಟ್ಟಾಗಲೂ ನಾನು ಅರ್ಜುನನ ಸತತವಾಗಿ 2000ನೇ ಇಸ್ವಿಯಿಂದ ನಾನು 2020ರವರೆಗೂ ತುಂಬಾ ಹತ್ತಿರದಿಂದ ನೋಡಿರ್ತೇನೆ. ಸೊ ಜೊತೆಗೆ 2000ನೇ ಇಸ್ವಿನಲ್ಲಿ ನಾನು ಫಸ್ಟ್ ಎಂಟ್ರಿ ಆದಾಗ ಸೊ ಮೊದಲನೇ ದಸರಾಕ್ಕೆ ದಸರಾ ಎಲಿಫೆಂಟ್ ಡಾಕ್ಟರ್ ಆಗಿ ನಾನೇ ಇದಾಗ್ತಿದ್ದೆ.
ಹಾಂ ಸರ್,
ಆ 2000ನೇ ಇಸ್ವಿನಲ್ಲಿ ನಾನು ಆಗ್ತಾನೆ ಕ್ಯಾಂಪ್ ನಮ್ಮ forest ಇಲಾಖೆಗೆ ಬಂದಿದ್ದೆ.
Yes sir.
So ಆವಾಗ ದಸರಾಕ್ಕೆ ಬಂದಂಥ ಆನೆಗಳಲ್ಲಿ ಅರ್ಜುನ ಇರಲಿಲ್ಲ, ಬೇರೆ ಅಭಿಮನ್ಯು ಕೂಡ ಸೆಕೆಂಡ್ ಬ್ಯಾಚಿಗೆ ಬರ್ತಾ ಇತ್ತು.
ಹ್ಞೂ ಹ್ಞೂ
ಫಸ್ಟ್ ಬ್ಯಾಚಲ್ಲಿ ಆವಾಗ ಭರತ, ಬಲರಾಮ, ಗಜೇಂದ್ರ ಇವತ್ತಿಗೂ ಕೆಗುಡಿನಲ್ಲಿದೆ ಅದು, ಶ್ರೀರಾಮ, ಈ ಥರ ಫಸ್ಟ್ ಬ್ಯಾಚ್ಗೆ ಒಂದು 4 ಅಜಾನುಬಾಹು ಗಂಡಾನೆಗಳು ಮತ್ತು 2 ಹೆಣ್ಣಾನೆಗಳು ಫಸ್ಟ್ ಬ್ಯಾಚಿಗೆ ಬರ್ತಾ ಇತ್ತು.
ಕೆ ಗೋಡಿ ಗಜೇಂದ್ರ, ಎಸ್ ಸರ್. ಹಾಂ,
ಅಭಿಮನ್ಯು ಅದ್ರ ಜೊತೆ ಉಳಿದಂಥ ವಿಕ್ರಮ, ಈ ಥರದ ಉಳಿದಂಥ ಆನೆಗಳೆಲ್ಲ ಸೆಕೆಂಡ್ ಬ್ಯಾಚಿಗೆ ಬರ್ತಾ ಇತ್ತು. ಸೊ ನನಗೆ ಫಸ್ಟ್ ಬ್ಯಾಚಿಗೆ ನಾನು ಫಸ್ಟ್ ಟೈಮ್ 2000ನೇ ಇಸ್ವಿನಲ್ಲಿ ಬಂದಾಗ ಅರ್ಜುನ ಆನೆ ಅಲ್ಲಿ ಕಾಣಿಸ್ತಾ ಇದ್ದಾಗ ನಾನು ಇದ್ಯಾಕೆ ಇಂಥ ದೊಡ್ಡ ಅಜಾನುಭಾವ ಆನೆಯನ್ನು ನಾವು ದಸರಾಕ್ಕೆ ತಂದಿಲ್ವಲ್ಲ, ನನಗೂ ಅದು ಹೊಸದು
ಅಂದರೆ ಇಂಟ್ರೊಡ್ಯೂಸ್ ಮಾಡಿದ್ದೆ ನೀವು?
ಅಲ್ಲ, ಅದು ಕಾರಣ ಇದೆ ಇಷ್ಟೇ.
ಹಾಂ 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 ಸರ್.
ಏನಾಗಿದೆ, ನಾನು ನನಗೆ ಆಶ್ಚರ್ಯ ಆಯಿತು, ಇದು ಯಾಕೆ ಬರ್ತಾ ಇಲ್ಲ, ಇದನ್ನ ಯಾಕೆ ತಂದಿಲ್ಲ ಅಂತ. ನಾನು ಹೊಸಬ್ನಲ್ಲ ಆಗ, ನನಗೂ ಕ್ಯೂರಿಯಾಸಿಟಿ, ಇಂಥ ಒಳ್ಳೆ ತುಂಬ ಅಟ್ರಾಕ್ಟಿವ್, ತುಂಬ ಹೈಟು, ನೋಡಲಿಕ್ಕೆ ಒಂದು ಎದ್ದು ಕಾಣುವಂಥ ದೇಹ, ಇಂಥ ಆನೆಯನ್ನು ನಾವು ಯಾಕೆ ತರಲಿಲ್ಲ ಅಂತ ಅಲ್ಲಿ ನಮ್ಮ ಹಳೇ ಮಾವುತರನ್ನ ಕೇಳಿದೆ, ಏನಕ್ಕೆ ಅರ್ಜುನ ಬರ್ತಾ ಇತ್ತಾ, ಅದ್ರ ಕತೆ ಏನು, ಹಿಂದೆ ಯಾಕೆ ಬರ್ತಾ ಇಲ್ಲ, ಅದು ತರಿಸ್ತಾ ಇಲ್ವಲ್ಲ ಅಂತ ಆನೆನ ಅಂತ ಕೇಳಿದಾಗ ಅವ್ನು ಹೇಳ್ದ, ಸರ್ ಹೀಗೆ ಕಳೆದ ಒಂದು 7-8 ವರ್ಷದ ಹಿಂದೆ ಒಂದು ಇನ್ಸಿಡೆನ್ಸ್ ಆಗಿತ್ತು ಸರ್. ಆವಾಗ ಕಾರಂಜಿ ಕೆರೆಯಲ್ಲಿ ಮೈ ತೊಳೆಯಕ್ಕೆ ಹೋಗ್ತಾ ಇರುತ್ತೆ.
ಕಾರಂಜಿ.
ಈ ನಾವು ಹೋದಾಗಲೆಲ್ಲ ಅರಮನೆ ಪ್ಯಾಲೇಸ್ ಒಳಗಡೆನೆ ತೊಟ್ಟಿ ಇದೆ ಮೈ ತೊಳಿಲಿಕ್ಕೆ ಆನೆಗಳು.
ಹೌದು ಸರ್. ಫಸ್ಟ್ ಕಾರಂಜಿ ಕೆರೆಯಲ್ಲೇ ಮಾಡ್ತಾಯಿದ್ರು.
ಅದಕ್ಕೂ ಮೊದಲೇ ಅದು ಕಾರಂಜಿ ಕೆರೆಯಲ್ಲಿ ತೊಳಿಯಕ್ಕೆ ಹೋಗ್ತಾ ಇದ್ರಂತೆ. ಅಲ್ಲಿ ಏನೋ ಒಂದು ಇನ್ಸಿಡೆನ್ಸ್ ಆಗಿದೆ, ಬಟ್ ಯಾರು ನೋಡಿಲ್ಲ. ಇದು ಲಾಸ್ಟಲ್ಲಿ ಮೈ ತೊಳೆದು ಬಂದಂಥ ಆನೆ. ಸೊ ಹಾಗಾಗಿ ಇದ್ರ ಮೇಲೆ ಏನೋ ಒಂದು ಗಂಭೀರವಾದ ಆರೋಪ ಹೊರಿಸಿ ಇದು ಸಾವು ಕಾರಣ ಆಗಿದೆ ಅಂತೇಳಿ ಇದನ್ನ ಬ್ಯಾನ್ ಮಾಡಿದ್ರು.
ಬ್ಯಾನ್ ಮಾಡ್ತಾರೆ sir. Yes sir.
So ಆ ವಿಷಯ ಗೊತ್ತಾದ್ಮೇಲೆ ಅದ್ರ ನೆಕ್ಸ್ಟ್ ಇಯರ್ಗೆ ಏನಾಯಿತು, ಅಣ್ಣಯ್ಯ ಅಂತೇಳಿ DCF ಸಾಹೇಬರು ಬಂದರು.
Yes sir.
So ಅವ್ರಿಗೆ ಇದನ್ನ ಸರ್ ಈ ಥರ ಇದು ಒಳ್ಳೆ ಆನೆ, ತಾವು ಒಂದು ಸರ್ ಕ್ಯಾಂಪಿಗೆ ಬಂದಾಗ ನಾನು ಬರ್ತೀನಿ ಸರ್ ಅಂತ ಅಂದಾಗ, ನಾನು ಕಾರಣಾಂತರಗಳಿಂದ ಒಂದು ಪೋಸ್ಟ್ ಮಾರ್ಟಮ್ಗೂ ಅಲ್ಲಿ ಹೋದಾಗ ಆಗ ಎಲ್ಲ DCFಗಳು ಕೂಡ ಪೋಸ್ಟ್ ಮಾರ್ಟಮ್ ಬರ್ತಾಯಿದ್ರು ಎಲಿಫೆಂಟ್. ಸೊ ಅಣ್ಣಯ್ಯ ಸಾಹೇಬರು ಬಂದಾಗ ಕ್ಯಾಂಪ್ಗೆ ಹೋದವು. ಕ್ಯಾಂಪ್ನಲ್ಲಿ ಎಲಿಫೆಂಟ್ ನೋಡಿ ನಾನೇ ಹೇಳಿದೆ, ಸರ್ ನೋಡಿ ಇಂಥ ಆನೆನ ಸ್ವಲ್ಪ ಇದನ್ನ ದಸರಾಗ್ ತಂದರೆ ನೋಡಿ ನೋಡಿ ಎಷ್ಟು ಹೈಟ್ ಇದ್ದಾನೆ, ಪರ್ಸ್ನಾಲಿಟಿ ಸ್ವಲ್ಪ ಬಿಹೇವಿಯರ್ ಸ್ವಲ್ಪ ಹೊರಟಿರ್ಬೋದು ಸರ್, ಬಟ್ ಅದನ್ನ ಕಾಲ ಕಾಲ ಅದು ಕಾಲಕ್ರಮೇಣ ಅದು ಸರೋಗುತ್ತೆ. ಅದು ನಾವು ಎಷ್ಟು ಕೇರ್ ತಗೊಳ್ತೀವಿ ಅದು ಸರೋಗುತ್ತೆ ಸರ್, ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಸರ್ ಅಂತ ಹೇಳಿ.
Yes sir.
ಸೊ ಆ ಇಯರ್ ಕೂಡ ಆಲ್ಮೋಸ್ಟ್ ಅದನ್ನ ನೆಕ್ಸ್ಟ್ 2001ರಲ್ಲೂ ಕೂಡ ಅದು ಬಂದಿರಲಿಲ್ಲ ಅನ್ಸುತ್ತೆ. ಸೊ ಆವಾಗ PCCF permission ಕೊಡಲಿಲ್ಲ. ಅದ್ರ ನೆಕ್ಸ್ಟ್ ಇಯರ್ ಏನಾಯಿತು, ಅಣ್ಣಯ್ಯ ಸಾಹೇಬ್ರ ಫರ್ಮ್ ಡಿಸಿಷನ್ ತಗೊಂಡು ನಾನು ಇದ್ದೀನಿ ಡಾಕ್ಟ್ರ್ ತಗೊಂಡೋಗಿ ಅಂದ್ಬಿಟ್ಟು ಕಳಿಸ್ಬಿಟ್ಟು.
2003ನಾ 2ನಾ ಸರ್?
2ನೋ 3ನೋ ಅದು ನನಗೆ ಸರಿಯಾಗಿ ಇದಾಗ್ತಾ ಇಲ್ಲ.
ಹಾಂ, ಎಸ್ ಸರ್, ಎಸ್ ಸರ್.
ಅವಾಗೆಲ್ಲ ನಡ್ಸ್ಕೊಂಡು ಬರ್ತಾ ಇದ್ವಿ, ಲಾರಿಗಳಲ್ಲಿ ಬರ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ.
ದಸರಾ ಇಲ್ಲಿ ಪ್ಯಾಲೇಸ್ ಒಳಗಡೆ ಯಾವ ಡೇಟ್ ಫಿಕ್ಸ್ ಮಾಡಿರ್ತಾರೆ ಆ ಫೇಕ್ಸ್ ಆ ಡೇಟ್ಗೆ 3 ದಿವಸ ಮೊದಲೇ ಅಲ್ಲಿಂದ ಕ್ಯಾಂಪ್ ಬಿಡಬೇಕಾಗಿತ್ತು.
ಒಂದು 8 ದಿನ ಮುಂಚೆ. ಹಾಂ ಹಾಂ,
ಯಾಕೆಂದ್ರೆ ಕ್ಯಾಂಪ್ನ ಬಿಟ್ಟ ಮೇಲೆ ಅದು ಫಸ್ಟು ಒಂದು ಅಂತರ್ಸಂತೆ, ನಮ್ಮ ಅಂತರ್ಸಂತೆ ಆದಮೇಲೆ ಹ್ಯಾಂಡ್ ಪೋಸ್ಟ್, ಹ್ಯಾಂಡ್ ಪೋಸ್ಟಲ್ಲಿ ಒಂದು ಆಲ್ಟ್, ಹ್ಯಾಂಡ್ ಪೋಸ್ಟ್ ಆದಮೇಲೆ ಹಂಪಾಪುರ ಒಂದು ಆಲ್ಟ್, Hampapura ಆದಮೇಲೆ ಇಲ್ಲ ಜೈಪುರ, ಇಲ್ಲ ತೀರಾ ಫಾಸ್ಟಾಗಿ ಬಂದರೆ ನಮ್ಮ ಅರಣ್ಯ ಭವನ.
ಹೌದು. ಹ್ಞೂ. Yes sir. ಹ್ಞೂ
ಸೊ ಈ ಥರ 3 ಹಾಲ್ಟ್ ಮಾಡಿ ಬರ್ತಾ ಇದ್ದು ಎಲ್ಲ ಆನೆಗಳು. ಈ ಕಡೆಯಿಂದ ಬರ್ತಕ್ಕಂಥದ್ದು ಇದು, ಅಥವಾ ಗಜೇಂದ್ರ ಅವೆಲ್ಲ ನಾಗರಹೊಳೆಯಿಂದ ಬರ್ತಾ ಇದ್ದು. ಆಗ ಗಜೇಂದ್ರ ನಾಗರಹೊಳೆ ಇತ್ತು.
ಹ್ಞೂ ಹ್ಞೂ.
ಹೇಗುಡಿಯಿಂದ ಬರ್ತಕ್ಕಂಥ ಆನೆಗಳು ಒಂದು 3 ದಿವಸ, ದುಬಾರೆಯಿಂದ ಬರುವಂತೆ ಒಂದು 4-5 ದಿವಸ, ಈ ಥರದಲ್ಲಿ ಬರ್ತಾ ಇತ್ತು. ಸೊ ಆ ಥರದಿಂದ ನಾವು ಅದನ್ನ ಅಚಾನಕ್ಕಾಗಿ ನಾವು ಎಂಟ್ರಿ ಕೊಡಿಸ್ತೇವೆ.
Yes sir.
So ಅಣ್ಣಯ್ಯ ಸಾಹೇಬ್ರೆ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಅಲ್ಲಿ ನಮ್ಮ ACF Devaraju ಅವರೆಲ್ಲ ಇದ್ರು.
ಹ್ಞೂ ಹ್ಞೂ.
ಸೊ 2012ರಲ್ಲಿ ಏನಾಯ್ತು, ಕಾರಣಾಂತರಗಳಿಂದ ಬಲರಾಮ ಆ ವರ್ಷ ಸ್ವಲ್ಪ ವೀಕ್ ಇದ್ದ ಕಾಡಿನಿಂದ ಬಂದಾಗ.
ಹ್ಞೂ
ಸೊ ಅಷ್ಟರಲ್ಲಿ ಆಲ್ರೆಡಿ ಅವನು 13 ಬಾರಿ ಅಂಬಾರಿಯನ್ನು ಹೊತ್ತಿದ್ದ. ಆ ವರ್ಷ ತುಂಬಾ ಕೃಶವಾಗಿದ್ದರಿಂದ ಸ್ವಲ್ಪ ನಿಧಾನವಾಗಿ ನಡೀತಿದ್ದ. ಅವನೇನು ತೀರಾ ಶಕ್ತಿಹೀನನಾಗಿರ್ಲಿಲ್ಲ, ಬಟ್ ನಿಧಾನ, ಸ್ಲೋ ಮೂಮೆಂಟ್ ಇತ್ತು.
ಹ್ಞೂ ಹ್ಞೂ
ಸೊ ನಾವು ಹಾಗೆ ಅದನ್ನ ನಮ್ಮ ಹೈಯರ್ ಆಫೀಸರ್ ಗಮನಕ್ಕೆ ತಂದ್ವಿ, ಈ ಥರ ಆಗ್ತಾ ಇದೆ ಸರ್, ಸ್ವಲ್ಪ ತುಂಬ ನಿಧಾನ ಆಗ್ತಾ ಇದ್ದಾನೆ, ಸೊ ಈ ವರ್ಷ ಸ್ವಲ್ಪ ರೆಸ್ಟ್ ಕೊಡೋದು ಸೂಕ್ತ ಅನ್ನಿಸ್ತಾ ಇದೆ ಅನ್ನೋದಕ್ಕೆ ಅವರೊಂದು ಟೀಮ್ನ ಮಾಡಿದ್ರು. ನಮ್ಮ ಡಾಕ್ಟರ್ ಚೆಟ್ಟಿಯಪ್ಪ ಮತ್ತೆ ಆಗಿದ್ದಂಥ ನಮ್ಮ DCF ಇಲ್ಲಿ ಒಬ್ರು ಇದ್ರು, ಹೆಸರು ಮರ್ತು ಬಿಟ್ಟಿದ್ದೀನಿ ನಾನು, ಕರುಣಾಕರ್ ಸಾಹೇಬರು ಏನೋ ಇರ್ಬೋದು.
ಹಾಂ Yes sir.
So ಅವರು ನಾವು ಎಲ್ಲ ಸೇರಿ ಏನು ಮಾಡಿದ್ವಿ, ಭಾರ ಒರ್ಸೋದನ್ನ ಯಾವ್ಯಾವ ಆನೆ ಕಟ್ತೀವಿ ಒಂದೊಂದು ದಿವಸ. ಅವ್ರು ಇಬ್ರು ಮೂರು ಬರ್ತಾ ಇದ್ರು ಟೀಮು. ನಾವಂತೂ ಡೈಲಿ ಇರ್ತಿದ್ದೋ ಬಿಡಿ, ಬಟ್ ಚೆಟ್ಟಿಯಪ್ಪನವರು ಅವರು ಬರೋರು, ಇವತ್ತು ಬಲರಾಮನ್ ಕಟ್ತೀವಿ, ಸೊ ಇದಕ್ಕಿಷ್ಟು ಭಾರ ಒರ್ಸಿದ್ದೀವಿ.
ಹ್ಞೂ ಹ್ಞೂ
ಅವನು ಪ್ಯಾಲೇಸಿಂದ ಬನ್ನಿ ಮಂಟಪ ಎಷ್ಟು ಟೈಮ್ ತಗೊಳ್ತಾನೆ ಭಾರ ಹೊತ್ತು, ಸೊ 3 ಅವರ್ಸ್ ಮೇಲೆ ತಗೊಂಡ.
ಹ್ಞೂ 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 ಹ್ಞೂ
ಸೊ ನಂತರ ನೆಕ್ಸ್ಟ್ ಡೇಗೆ ನಾವು ಅರ್ಜುನ್ ಕಟ್ತೀವಿ.
Yes sir.
So ಅವನು 2 ಗಂಟೆ 10 ನಿಮಿಷ 15 ನಿಮಿಷದಲ್ಲಿ ರೀಚ್ ಆದ.
ಹ್ಞೂ
ನೆಕ್ಸ್ಟ್ ಅಭಿಮನ್ಯು ಕಟ್ತೀವಿ, ಅಭಿಮನ್ಯುನು ಕೂಡ 2 ಗಂಟೆ 10 ನಿಮಿಷ 15 ನಿಮಿಷ, ಇನ್ನೊಂದು 5 ನಿಮಿಷ ಎಕ್ಸ್ಟ್ರಾ ತಗೋಬೋದೇನೋ ಅಷ್ಟು ಬಿಟ್ಟರೆ ಅವನು ಸೊ ಸರಿಸಮನಾಗಿ ಅರ್ಜುನ್ ಜೊತೆ ಹೋಗ್ತಿದ್ದ.
ಓಕೆ.
ಸೊ ಆವಾಗ ಹಿರಿತನದ ಆಧಾರದ ಮೇಲೆ ನಾವು ಈಗ ಆಲ್ರೆಡಿ ಅರ್ಜುನ್ಗೆ ಪ್ರಾಕ್ಟೀಸ್ ಸುಮಾರು ವರ್ಷದಿಂದನೂ ನಾವು ತರಬೇತಿ ಅಂದ್ರೆ ಏನು ಭಾರ ವರ್ಷ ಕಾರ್ಯಕ್ರಮಗಳು ಏನೇನು ನಡೀತವೆ ಅಲ್ಲಿ ಎಲ್ಲಾ ಥರದ ಅಭ್ಯಾಸನೂ ಮಾಡಿಸಿದ್ವಿ. ಅಭಿಮನ್ಯುಗೂ ಮಾಡಿಸಿದ್ವಿ, ಅರ್ಜುನ್ಗೂ ಮಾಡಿಸಿದ್ವಿ. ಸೊ ಆ ವರ್ಷ ಅವನಿಗೆ ಅಭಿಮನ್ಯು ಅರ್ಜುನ್ಗೆ ಕೊಡೋಣ ಅಂತೇಳಿ ಏರ್ ಆಫೀಸರ್ಸು ನಮ್ಮ ಡಾಕ್ಟರ್ ಚೆಟ್ಟಿಯಪ್ಪನವರು ಎಲ್ಲ ಡಿಸೈಡ್ ಮಾಡಿದ್ರು.
Yes sir.
So ಆ ಹಿನ್ನೆಲೆಯಲ್ಲಿ ಸೊ ನಾವು ಆ ವರ್ಷ, ಯಾಕೆಂದ್ರೆ ಅವನ ಹೈಟು ಆಗಿದೆ, ಗಂಭೀರವಾಗಿ ನಡೀತಾನೆ, ರಾಜ ಗಾಂಭೀರ್ಯ ನಡೆ ಅಂತ ನಾವು ಕರಿತೀವಿ, ಬೆನ್ನು ಸಮತಟ್ಟಾಗಿದೆ. ಸೊ ಅದಕ್ಕೆ ನಾವೇನು ಆಕ್ಸೆಸರೀಸ್ ಹಾಕ್ತೀವಿ, ಗಾದಿ ನಮ್ದ ಅಂತ ಏನು ಕರಿತೀವಿ, ಆ ಕುಷನ್ ಅಂಬಾರಿ ಕೂರಿಸ್ಲಿಕ್ಕೆ ಬೇಕಾದಂಥ ಆ ಪದಾರ್ಥಗಳು ಕರೆಕ್ಟಾಗಿ ಕೂರ್ತವೆ.
Yes sir.
So ಅದ್ರ ಜೊತೆಗೆ ತಲೆಯನ್ನು ಎತ್ತಿ ನಡೆಯೋದು, ವಿಶಾಲವಾದ ಹಣೆ, ಆಮೇಲೆ ಉದ್ದವಾದ ನೀಳವಾದಂಥ ಟ್ರಂಕು, ಕೊಂಬು, ತೊಟ್ಲು ಕೊಂಬು, ಸೊ ಇವೆಲ್ಲ ಫ್ಯೂಚರ್ಸ್ ನೋಡಿದಾಗ ಅರ್ಜುನ ಸ್ವಲ್ಪ ಎದ್ದು ಕಾಣ್ತಾನೆ. ಸೊ ಆ ಹಿನ್ನೆಲೆಯಲ್ಲಿ 2012ರಲ್ಲಿ ಮೊದಲ ಬಾರಿಗೆ ಅದನ್ನು ನಾವು ಸೆಲೆಕ್ಟ್ ಮಾಡ್ತೀವಿ.
ಹಾಂ,
ಬಟ್ ಆವಾಗ್ಲೂ ಮಾಸ್ತಿಗೆ ಸ್ವಲ್ಪ ಭಯ ಇತ್ತು, ಸರ್ ಬೇಡ ನನ್ಗೆ ಯಾಕೋ ಸ್ವಲ್ಪ ಭಯ ಅಂತಲೇ ಹೇಳ್ತಿದ್ದೆ.
ಅಂದರೆ ಮಾಸ್ತಿ ಎಷ್ಟು ವರ್ಷ ಮುನ್ನಡೆಸ್ತಾರೆ ಸರ್ ಅರ್ಜುನನ್ನು?
5-6 ವರ್ಷ ಬಂದಿದ್ದ, ಆಲ್ರೆಡಿ ಬಂದಿದ್ದ ಅವನು ಅದ್ರ ಜೊತೆ.
ಹಾಂ ಹಾಂ, ಓಕೆ.
ಬಟ್ ಆದ್ರೆ ಅಂಬಾರಿ ಕಟ್ಟಲಿಕ್ಕೆ ಸ್ವಲ್ಪ ಅವನಿಗೆ ಸ್ವಲ್ಪ ಮುಜುಗರ ಇತ್ತು,
ಹ್ಞೂ ಹ್ಞೂ.
ಎಲ್ಲಿ ಇದು ಸ್ವಲ್ಪ ಒರ್ಟ್ ಬಿಹೇವಿಯರ್ ಅಲ್ಲ. ಬಟ್ ಅವೆಲ್ಲ ಕಡಿಮೆ ಆಗೋಗಿತ್ತು ಮೊದಲಿದ್ದ ಬಿಹೇವಿಯರು.
ಅಲ್ಲ ಸರ್, ಈಗ ಅರ್ಜುನ ಅಂದರೆ ಭಾವನಾತ್ಮಕವಾಗಿ ಕನ್ನಡಿಗರ ಮನಸ್ಸಲ್ಲಿ ಒಂದು ಒಳ್ಳೆಯ ಸ್ಥಾನ ತೊಗೊಂಬಿಟ್ಟಿದ್ದ. ಬೇರೆ ಆನೆಗಳಿಗೆ ದ್ರೋಣ ಸತ್ತಾಗಲಿ, ಕರೆಂಟ್ ಹೊಡೆದು, ಬಲರಾಮ ತೀರ್ಕೊಂಡಾಗ್ಲಾಗಲಿ, ಅವನೇ ಅಂಬಾರಿ ಆನೆ ಹೋಯ್ತಪ್ಪ ಅಂತ ಅವ್ನು ಮಾತಾಡೋದು ಬಿಟ್ಟರೆ ಅರ್ಜುನನ ಸಂಬಂಧಗಳು ಕನ್ನಡಿಗರ ಮನಸ್ಸಲ್ಲಿ ತುಂಬ ಅಚ್ಚೊತ್ತಿಟ್ಬಿಟ್ಟಿತ್ತು. ಈ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಖಂಡಿತ ಅಲ್ಲ, ಅದು ಖಂಡಿತ because ಇದನ್ನೇ ಅದಕ್ಕೆ ನಾವು ಕೋರಿಲೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ
ಒರ್ಟ್ ಬಿಹೇವಿಯರ್ ಇದ್ದಿದ್ರಿಂದ ಅವನಿಗೆ ಒಂದು ಸ್ವಲ್ಪ ಭಯ ಆತಂಕ ಇತ್ತು ಯಾರಿಗೆ, ದೊಡ್ಡ ಮಾಸ್ತಿಗೆ. ಆವಾಗ ನಾನೇ ಕುಣಿಸಿ ಅವನ್ನ, ನೋಡಪ್ಪ ನಾವಿದ್ದೀವಿ, ಧೈರ್ಯ ಗುಂದ್ಬೇಡ, ನೀನು ಮೇಲೆ ಸುಮ್ಮನೆ ಕೂರು ಸೈಲೆಂಟಾಗಿ, ನಿನ್ನ ಕೆಲಸ ಏನಿದೆ ಮಾವತಿನ ಕೆಲಸ ನೀನು ಮಾಡು, ಮಿಕ್ಕದ್ದು ನಾವು ನೋಡ್ಕೊಳ್ತೀವಿ ಹೇಳಿ ಅವನು ಸಮಾಧಾನ ಮಾಡಿ ಅಂಬಾರಿಯನ್ನ ಕಟ್ಟಿದ್ವಿ.
ಹ್ಞೂ ಹ್ಞೂ
ಆ ಫಸ್ಟು ಅಲ್ಲಿವರೆಗೆ ಅಂಬಾರಿ ಬೀಳೋವರೆಗೆ ಇದ್ದಂಥ ಬಿಹೇವಿಯರು ಒಂದು ಸಾರಿ ಅಂಬಾರಿಯನ್ನ, ಚಿನ್ನದ ಅಂಬಾರಿಯನ್ನ ಅದ್ರ ಮೇಲೆ ಕೂತು ನಾವು ಅದ್ರ ಪಕ್ಕದಲ್ಲೇ ಜೊತೆನಲ್ಲೇ ಹೋದ್ವಿ. ನಾನು ಹೇಳಿದೆ, ನಾನಿದ್ದೀನಿ, ಹೆಚ್ಚು ಕಡಿಮೆ ನಾನು ಫೇಸ್ ಮಾಡ್ಕೊಳ್ತೀನಿ, ತಲೆ ಕೆಡ್ಸ್ಕೊಬೇಡ ಅಂತೇಳಿ ಬಲವಂತವಾಗಿ ನಾವು ಅವನ್ನ ಬೆನ್ತಟ್ಟಿ ಕುಣಿಸ್ತಾ ಬಿಡ್ಲಿಲ್ಲ ಅವನು.
ಹೌದು
ಸೊ ಆ ಟೈಮ್ ಅದು ಎಲ್ಲನೂ ಸೊ ನಿರಾತಂಕವಾಗಿ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಆಗುತ್ತೆ. ಸೊ ಅಲ್ಲಿಂದ ಈಚೆಗೆ ಆ ಎಲಿಫೆಂಟ್ ಬಿಹೇವಿಯರೇ ಚೇಂಜ್ ಆಗುತ್ತೆ.
ಸರ್. ಈಗ ಹಾಂ ಸರ್, ಹ್ಞೂ.
ಮೊದಲಿದ್ದ ಒರಟುತನ ಆಲ್ಮೋಸ್ಟ್ ಡೌನ್ ಆಗ್ತಾ ಬಂತು, ಕಂಪ್ಲೀಟ್ ಚೇಂಜ್ ಆಗೋದು. ಸೊ ಕಾರಣ ಮತ್ತೆ ಅದು ವಯಸ್ಸಿನ ಇದ್ರ ಮೇಲೆ ಮಾಸ್ತಿ ಕೂಡ ರಿಟೈರ್ಡ್ ಆಗ್ತಾನೆ.
ಅಲ್ಲ, ವಯಸ್ಸನ್ನು ಯಾವ ಆಧಾರದಲ್ಲಿ ಅದನ್ನು ಯಾವ ಪ್ಯಾರಾಮೀಟ್ರ್ ಸರ್? 60 ವರ್ಷ ಆಯಿತು ಅಂತ?
ಮಾಸ್ತಿ
ಮಾಸ್ತಿ ಮಾಸ್ತಿ
ಹಾಂ, ಓಕೆ,
ಮಾವುತ ರಿಟೈರ್ಡ್ ಆಗ್ತಾನೆ. ಮಾವುತ ರಿಟೈರ್ಡ್, ನಮ್ಮ ಏಜ್ 60 ಆದ್ಮೇಲೆ ನಾವು ರಿಟೈರ್ಡ್ ಆಗ್ತೀವಲ್ಲ, ಮಾವುತ ರಿಟೈರ್ಡ್ ಆಗ್ತಾನೆ.
ಹೌದೌದು.
ಆ ಹಿನ್ನೆಲೆಯಲ್ಲಿ ಆ ವರ್ಷ ಏನಾಗುತ್ತೆ, ಆ ಮಾವುತನ ಪ್ಲೇಸ್ಗೆ ವಿನು ಅಂತ ಹಾಕ್ತಾರೆ.
ಹ್ಞೂ.
ಆ ಹಾಕದಂಥ ವರ್ಷ 2015-16 ಎಕ್ಸಾಕ್ಟಾಗಿ ಜ್ಞಾಪಕ ಇಲ್ಲ ನನಗೆ.
17 ಸರ್.
ಆ ಟೈಮ್ನಲ್ಲಿ ಏನು ಮಾಡ್ತೀವಿ, ನೋಡಪ್ಪ ನೀನು ಫಸ್ಟ್ ಟೈಮು, ನಿನಗೆ ಅದು ಇನ್ನೂ ಹೊಂದ್ಕೊಂಡಿಲ್ಲ. ಸೊ ಈಗ ಗಣೇಶ ಅಂದರೆ ಏನು ನಮ್ಮ ಸಣ್ಣಪ್ಪ ಅಂತ ಇದ್ದ
ಹ್ಞೂ ಹ್ಞೂ.
ಮಾಸ್ತಿ ಮಗ.
ಮಾಸ್ತಿ ಮಗ, ಅವನ್ನೇ ಈ ವರ್ಷ ಕುಣ್ಸೋಣ ಸೊ ಅಂತೇಳಿ ಅವನ್ನ ಮನವೊಲಿಸಿ ಸಣ್ಣಪ್ಪನ್ನೇ ಕುಣಿಸಿ ನಾವು ಕಳಿಸಿದ್ವಿ.
Yes sir.
Next ಇಯರಿಂದ ವಿನು ಸತತವಾಗಿ 3 ವರ್ಷನೋ 4 ವರ್ಷನೋ ಅವನು ನಡೆಸ. ಸೊ ವಿನು ಕೈಗೆ ಬಂದ್ಮೇಲಂತೂ ಅದು ದೊಡ್ಡ ಮಾಸ್ತಿಗಿನ್ನ ತುಂಬ ಸಾಫ್ಟ್ ಆಗುತ್ತೆ.
ಈ ವಿನು ಏನ್ ಮಾಡ್ತಿದ್ದಾರೆ, 24x7 ಅದ್ರ ಜೊತೆನಲ್ಲೇ ಆನೆ ಎಲ್ಲಿ ಕಟ್ಟಾಕ್ತಾರೆ ಬಳ್ಳೆ ಕ್ಯಾಂಪಲ್ಲಿ, ಕ್ಯಾಂಪ್ ಪಕ್ಕನೇ ಇವನೇ ಒಂದು ಶೆಡ್ ಹಾಕೊಂಡು ಜೊತೆನಲ್ಲೇ ಇದ್ಬಿಡ್ತಿದ್ದ.
ಹ್ಞೂ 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 ಹ್ಞೂ
ಅದನ್ನ ಅಷ್ಟು ಅಟ್ಯಾಚ್ಮೆಂಟ್ ಯಾವಾಗ ಬೆಳೆಸ್ಕೊಂಡು ಆನೆ ತುಂಬ ಡೊಸೈಲ್ ಆಗೋಯ್ತು. ಯಾವುದೇ ಅನಿಮಲ್ ಆದರೂ ಅಷ್ಟೇ, ನೀವೆಷ್ಟು ಅದನ್ನ ನೀವು ಪ್ರೀತಿಸ್ತೀವಿ ಅದ್ರ ಡಬಲ್ ಪ್ರೀತಿ ಅದು ತೋರ್ಸೇ ತೋರಿಸ್ತದೆ. ಸೊ ಅದಕ್ಕೆ ತಾಜಾ ಉದಾಹರಣೆ ನಮ್ಮ ಅರ್ಜುನ. ಸೊ ಅದರದ್ದು ಸಹ ಎಲ್ಲ ಬಿಹೇವಿಯರು ಕೂಡ ತುಂಬ ಶಾಂತವಾಯಿತು. ಬಟ್ ಈ ಶಾಂತವಾಯಿತು ಅಂದರೆ ನಾವೇನು ಮಾವುತನ ಬಿಟ್ಬಿಟ್ಟು ಬೇರೆ ಯಾರಾದರೂ ಅದು ಸುಮ್ಮನಿರ್ತದೆ ಅಂತಲ್ಲ. ಮಾವುತ ಕವಾಡಿಗೆ ಎಷ್ಟು ವಿನಯವಾಗಿ ಅವ್ರು ಹೇಳಿದ ಕೆಲಸ ಎಲ್ಲ ಒಂದು ಮಾಡಬೇಕು, ಅಷ್ಟು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು. 2019ರಲ್ಲಿ ತಮಗೆ ಗೊತ್ತು ಲಾಸ್ಟ್ ಅದು. ಸೊ ಕಾರಣ 60 ವರ್ಷ ಆದಮೇಲೆ ಸೊ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ನಾವು ಅದನ್ನು ನಿಲ್ಲಿಸಿ, ಸೊ 2020ರಿಂದ ಅಭಿಮನ್ಯುಗೆ ಅಂಬಾರಿಯನ್ನು.
ಹ್ಞೂ ಹ್ಞೂ ಅಂದ್ರೆ ಅದಿನ್ನೂ ಅಂಬಾರಿಯವರ ಶಕ್ತಿ ಇತ್ತು ಅಂತೀರಾ ಸರ್ ಅರ್ಜುನಗೆ?
ಸರ್ ಶಕ್ತಿ ಇರ್ತದೆ ನಮ್ಮಲ್ಲೂ. ಈಗ ನಮಗೂ ಕೂಡ 60 ಆದ್ರೂ ಕೂಡ ನಾವು ದುಡಿಬೇಕು ಅಂತ ಅನ್ಸುತ್ತೆ. ಬಟ್ ಆದ್ರೆ ಒಳಗಡೆ ಶಾರೀರಿಕವಾಗಿ ಏನಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಅದನ್ನ ನಮ್ಗೆ ನೋಡ್ಲಿಕ್ಕೆ ಗೊತ್ತಾಗಲ್ಲ. ಬಟ್ ಆದ್ರೆ ಎಕ್ಸ್ಟರ್ನಲ್ ಅಪಿಯರೆನ್ಸ್ಗೆ ಅರ್ಜುನನ ನೋಡಿದ್ರೆ ಇನ್ನೂ 5 ವರ್ಷ ಅಂಬಾರಿ ಹೊರ್ತಕ್ಕಂಥ ಕೆಪಾಸಿಟಿ ಇರೋರಾಗಿಯೇ ಕಾಣ್ತದೆ.
ಅಲ್ಲ, ಈಗ ಹುಲಿ ಕಾರ್ಯಾಚರಣೆ ಆಗಲಿ, ಆನೆಗಳ ಕಾರ್ಯಾಚರಣೆ ಆಗಲಿ, ಕಾಡಾನೆ ಕಾರ್ಯಾಚರಣೆ ಆಗಲಿ, ಅದು ಆಫ್ಟರ್ ರಿಟೈರ್ಮೆಂಟು ಅದನ್ನು ಬಳಸ್ತಾಯಿದ್ರು ಅರ್ಜುನನ್ನು.
ಅಷ್ಟು ಚೆನ್ನಾಗಿದ್ದ.
ಅದು ಕೂಡ ತುಂಬ ಆ್ಯಕ್ಟಿವ್ ಆಗಿ ಮಾಡ್ತಾಯಿದ್ರು. ಈ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅದೇನಾಗುತ್ತೆ, ಹುಲಿ ಕಾರ್ಯಾಚರಣೆ ಕಾಡಾನೆ ಕಾರ್ಯಾಚರಣೆನೇ ಬೇರೆ.
ಹ್ಞೂ
ಇಲ್ಲಿ ಅಂಬಾರಿಯನ್ನ ಹೊತ್ತು 1000 kg ಭಾರವನ್ನು ಹೊತ್ತು ನಡೆಯುವಂತಹದ್ದು ಇದೇ ಬೇರೆ.
ಹೌದು, ಎಸ್ ಸರ್,
ಸೊ ನಾವು ಅದಕ್ಕೂ ಅದಕ್ಕೂ ಹೋಲಿಕೆ ಮಾಡ್ಲಿಕ್ಕೆ ಆಗಲ್ಲ. ಅದೇ ಒಂಥರದ ಕೆಲಸ, ಇದೇ ಒಂಥರದ ಕೆಲಸ. ಇದು ದೇಶ ವಿದೇಶಗಳೆಲ್ಲ ಕೂತು ಲಕ್ಷಾಂತರ ಜನ ನೋಡ್ತಕ್ಕಂಥ ಕೆಲಸ ಇದು.
yes sir.
ಅದು ಕಾಡೊಳಗಡೆ ಕಾರ್ಯಾಚರಣೆ. ಕಾರ್ಯಾಚರಣೆಯಲ್ಲಿ ನಾವು ಒಂದೇ ಆನೆಯನ್ನು ಉಪಯೋಗಿಸಲ್ಲ, 5-6 ಆನೆಗಳನ್ನು ಸತತವಾಗಿ ಉಪಯೋಗಿಸ್ತೀವಿ. ಅಭಿಮನ್ಯು ಇರ್ಬೋದು, ಅರ್ಜುನ ಇರ್ಬೋದು, ಮತ್ತೆ ಧನಂಜಯ, ಆಮೇಲೆ ಇನ್ನೊಬ್ಬ ಭೀಮ, ಇನ್ನೂ ಸಾಕಷ್ಟು ಆನೆಗಳು ಇತ್ತೀಚೆಗಂತೂ ತುಂಬ ಇವೆ ಆನೆ. ಸೊ ಅವೆಲ್ಲವನ್ನು ಉಪಯೋಗಿಸಿ ಕಾರ್ಯಾಚರಣೆ ಮಾಡ್ತಾರೆ.